ಹಾಯ್, ನಮಸ್ಕಾರ. ನಾನಂದ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ರೈಸಿಂಗ್ ಸ್ಟಾರ್ ekalavya ಈ ಹೆಸರನ್ನು ತುಂಬ ಜನ ಕೇಳಿರ್ತೀರ. ಹಾಗೆ ಇವನು ಮಾಡಿರ್ತಕ್ಕಂಥ ದಾಖಲೆಯನ್ನು ಅಷ್ಟು ಈಸಿಯಾಗಿ ಬೇರೆ ಆನೆಗಳಿಗೆ ಮುರಿಯೋದಕ್ಕೆ ಸ್ವಲ್ಪ ಕಷ್ಟ ಆಗಬಹುದು ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ ಈ ಒಂದು ಕ್ಯಾಪ್ಚರ್ ಮಾಡಿದ್ದ 1.5 ವರ್ಷದಲ್ಲೇ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗಿರ್ತಕ್ಕಂಥ ಕೀರ್ತಿ ಇವನಿಗೆ ಸಲ್ಲುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಕ್ಯಾಪ್ಚರ್ ಮಾಡಿದ್ದ ತುಂಬ ಕಡಿಮೆ ಸಮಯದಲ್ಲಿ ಈ ಒಂದು ಕಾರ್ಯಾಚರಣೆಯಲ್ಲೂ ಭಾಗವಹಿಸಿರ್ತಕ್ಕಂಥ ಕೀರ್ತಿ ಅನ್ನೋದು ಇವನಿಗೆ ಸಲ್ಲುತ್ತೆ. ಅಂದರೆ ಅಷ್ಟು ಬೇಗ ನಮಗೆ ಸ್ಪಂದನೆ ಮಾಡ್ತಾ ಇದ್ದಾನೆ ಅಂತಂದರೆ ekalavya ತುಂಬ ವಿಶೇಷವಾಗಿರ್ತಕ್ಕಂಥ ಆನೆ. ಹಾಗಾದರೆ ನಮ್ಮ ರೈಸಿಂಗ್ ಸ್ಟಾರ್ ekalavya ಯಾಕಿಷ್ಟು ಸ್ಪೆಷಲ್ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಕ್ಕಂಥ ಒಂದು ಪ್ರಯತ್ನ. ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಆಗೇ ಇರಲಿ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, rising star ekalavya alias lover boy ekalavya. ಇವನ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನನ್ನ ಮತ್ತು ಏಕಲವ್ಯನ ಒಂದು ಪರಿಚಯ ಯಾವ ಥರ ಆಯಿತು ಅಂತ ಹೇಳ್ತೀನಿ. ಅದು 2024 ಮೇ ಒನ್ಸ್ ನಾನು ಮತ್ತಿಗೋಡು elephant ಕ್ಯಾಂಪ್ಗೆ ವಿಸಿಟ್ ಕೊಟ್ಟಿದ್ದೆ. ಕ್ಯಾಂಪಲ್ಲಿ ಹೋಗಿದ್ದ ತಕ್ಷಣ ನನಗೆ ಸಿಕ್ಕಿದ್ದು ನಮ್ಮ ಜೂನಿಯರ್ ಅಭಿಮನ್ಯು. ಜೂನಿಯರ್ ಆಗಿದ್ದ ಆದಮೇಲೆ ನಮ್ಮ ಮುದ್ದು ಭೀಮಾ ಸಿಕ್ಕದ. ಭೀಮಾ ನೋಡ್ಕೊಂಡಾಗಿದ್ದಾದ್ಮೇಲೆ ಅವನ ಪಕ್ಕದಲ್ಲಿ ಇದ್ದಿದ್ದು ನಮ್ಮ ರಾಮನಗರದ ಪ್ರಿನ್ಸ್ ಮಹೇಂದ್ರ ಇದ್ದ. ಮಹೇಂದ್ರ ಪಕ್ಕದಲ್ಲಿ ekalavya ಇದ್ದ. ನೋಡೋದಕ್ಕೆ ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆ, ವಿಶಾಲವಾಗಿರ್ತಕ್ಕಂಥ ಹಣೆಯ ಭಾಗ, ಅದ್ಭುತವಾಗಿರ್ತಕ್ಕಂಥ ದಂತಗಳು, ಮುಖ ನೋಡೋದಕ್ಕೆ ತುಂಬ ಲಕ್ಷಣವಾಗಿರ್ತಿತ್ತು, ತುಂಬ ಸದೃಢವಾಗಿರ್ತಕ್ಕಂಥ ಮೈಕಟ್ಟು, ಎತ್ತರಕ್ಕೆ ತಕ್ಕಷ್ಟು ಆಕಾರ ಇತ್ತು. ಇವನನ್ನು ನೋಡ್ತಾ ಇದ್ರೆ ನನಗೆ ನಿಜ ಹೇಳ್ತೀನಿ, ನಮ್ಮ ಲಾರ್ಡ್ ಗಣೇಶನ ನೋಡಿದ್ರೆ ನಾವು ಯಾವ ಥರ ಫೀಲ್ ಆಗ್ತಿತ್ತು ನನಗೆ ಆ ಥರ ಫೀಲ್ ಆಯಿತು. ಕೈ ಮುಗಿಬೇಕು ಅಂತ ಅನ್ನಿಸ್ತು, ಅಷ್ಟು ಲಕ್ಷಣವಾಗಿರ್ತಕ್ಕಂಥ ಆನೆ. ನಾನು ಅಂದ್ಕೊಂಡೆ ಇಷ್ಟು ಲಕ್ಷಣವಾಗಿದ್ದಾನೆ, ತುಂಬ ಸಾಫ್ಟ್ ಇವನು ಅಂತ. ಆದರೆ ನನ್ನ ಕ್ಯಾಲ್ಕುಲೇಷನ್ ಕಂಪ್ಲೀಟಾಗಿ ರಾಂಗ್ ಆಯಿತು. ಯಾವಾಗ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ಹೇಳ್ತೀನಿ. ಸ್ನೇಹಿತರೆ, ರೈಸಿಂಗ್ ಸ್ಟಾರ್ ekalavya ಇವನ ವಯಸ್ಸು 40 ವರ್ಷ, ಎತ್ತರ 2.89 ಮೀಟರ್, ತೂಕ 5800 kg ಕಳೆದ ದಸರಾದಲ್ಲಿ. ಹಾಗೆ ಇದರ ಮಾವುತ ಬಂದು ಇದಾಯತ್ ಅಟ್ ಪ್ರೆಸೆಂಟ್ ಇರ್ತಕ್ಕಂಥವ್ರು. ಇನ್ನು ಏಕಲವ್ಯನ ಬಗ್ಗೆ ನಾವು ಮಾತಾಡೋದಾದರೆ, ಸೊ ಒಂದು ದಸರಾ ಆನೆಯಾಗಿ ಮತ್ತು ಕುಮ್ಕಿ ಆನೆಯಾಗಿ ನಾವು ನೋಡ್ಬೋದು. ಸೊ ಮೊದಲು ದಸರಾ ಆನೆಯಾಗಿ ಅಂತ ನಾವು ನೋಡೋದಾದರೆ, ಇವನು ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಮೊದಲ ಬಾರಿ ಭಾಗವಹಿಸಿದ್ದು ಅದು 2024. ಸೊ ಫಸ್ಟ್ ಬ್ಯಾಚಲ್ಲೇ ಇವನು ಮೈಸೂರಿಗೆ ಬರ್ತಾನೆ. ಸೊ ಮೈಸೂರಿಗೆ ಬರೋಕ್ಕಿಂತ ಮುಂಚೆ ವೀರಣ್ಣ ಹೊಸಳ್ಳಿಯಲ್ಲಿ ಗಜಪಯಣ ಏನು ಆರಂಭಗೊಳ್ಳುತ್ತೋ ಅಲ್ಲಿ ನೋಡಿದಾಗ ಇವನು ಆ ಅಲಂಕಾರದಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದ. ಆಗ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಸೊ ಈ 2 ವರ್ಷಗಳಿಂದ ಇವನು ದಸರಾದಲ್ಲಿ ಭಾಗವಹಿಸ್ತಾ ಇದ್ದಾನೆ. And last year, before last year ಕೂಡ ಸೊ ಇವನು ಪಟ್ಟದ ಆನೆಯಾಗಿ ತನ್ನ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿರ್ತಾನೆ. ಅಂದರೆ ಸೊ ನಮ್ಮ ಶ್ರೀಕಂಠನ ಜೊತೆ ಅರಮನೆಯ ಪೂಜಾ ಕಾರ್ಯಕ್ರಮಗಳಲ್ಲೂ ಕೂಡ ಇವನು ಭಾಗವಹಿಸಿರ್ತಾನೆ. ಆ್ಯಂಡ್ ಇವನ ಮತ್ತೊಂದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಸೊ ಈ ಭಾಗವಹಿಸಿದ ಮೊದಲ ದಸರಾದಲ್ಲಿ ಸೊ ಇವನಿಗೆ ಈ ಒಂದು ತೂಕ ಹೊರ್ತಕ್ಕಂಥ ಅಭ್ಯಾಸವನ್ನು ಮಾಡಿಸ್ತಾರೆ. ಅಷ್ಟೇ ಅಲ್ಲದೆ ಮರದ ಅಂಬಾರಿಯನ್ನು ಕೂಡ ಇವನಿಗೆ ಕಟ್ತಾರೆ. ಸೊ ಅವನು ಕಟ್ಟಿದಾಗ ಒಂದು ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಆನೆ ಯಾವ ಥರ ಒಂದು ಪರ್ಫಾರ್ಮೆನ್ಸನ್ನು ಕೊಡುತ್ತೋ ಆ ಥರ ಒಂದು ಪರ್ಫಾರ್ಮೆನ್ಸನ್ನು ಸೊ ನಮ್ಮ ekalavya ಕೊಡ್ತಾನೆ. ಆ್ಯಂಡ್ ಭವಿಷ್ಯದಲ್ಲಿ ಇವನು ಕೂಡ ಅಂಬಾರಿ ಆನೆ ಆಗತಕ್ಕಂಥ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಬಟ್ ಆ ದೇವರ ಆಶೀರ್ವಾದ ಯಾರಿಗೆ ಬೇಕಾದರೂ ಸಿಗಬಹುದು. ಸ್ನೇಹಿತರೆ, ಇದಾದಮೇಲೆ ಕುಮ್ಕಿ ಆನೆ ಅಂತ ನಾವು ನೋಡೋದಾದರೆ, ನಾನು ಅಂದ್ಕೊಂಡಿದ್ದೆ ekalavya ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾನೆ, ತುಂಬ ಸೈಲೆಂಟು ಆ್ಯಂಡ್ ಲವ್ ಬಾಯ್ ಅಂತ. ನಾನು ಎಲ್ಲಿ ತನಕ ಹಾಗೆ ಅಂದ್ಕೊಂಡಿದ್ದೆ ಅಂತಂದರೆ, ಸೊ ನಮ್ಮ ವಿಕ್ರಾಂತನ ಕ್ಯಾಪ್ಚರ್ ಮಾಡೋ ತನಕ ekalavya ತುಂಬ ಸಾಫ್ಟ್ ಅವನು ಅಂತ ಅಂದ್ಕೊಂಡಿದ್ದೆ. ಸೊ ಇವನು ತುಂಬ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿರ್ತಾನೆ. ಆದರೆ ಫೈಟ್ ಅಂತ ಬಂದಾಗ ಇವನಿಗೆ ಅಷ್ಟೊಂದು ಮಾಡಿಸ್ಲಿಲ್ಲ. ಸೊ ಯಾವಾಗ ನಮ್ಮ ವಿಕ್ರಾಂತನ ಕ್ಯಾಪ್ಚರ್ ಮಾಡಿಕೊಂಡು ಅವನನ್ನು ಈ ಒಂದು ಸಕ್ಕರೆ ಬೈಲು ಕ್ಯಾಂಪಲ್ಲಿರ್ತಕ್ಕಂಥ ಕ್ರಾಲ್ಗೆ ಕರ್ಕೊಂಡು ಹೋಗ್ಬೇಕಾದ್ರೆ, ಸೊ ನಮ್ಮ ಏಕಲವ್ಯನ ಜೊತೆಯಲ್ಲಿ ಕರ್ಕೊಂಡು ಹೋಗಿರ್ತಾರೆ. ಆ ಒಂದು ಕ್ರಾಲ್ಗೆ ನೂಕಬೇಕಾದ್ರೆ ನಮ್ಮ ಏಕಲವ್ಯನ ಪರಾಕ್ರಮ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಸೊ ಎಷ್ಟು ವೀರಾವೇಶದಿಂದ ಆ ವಿಕ್ರಾಂತ್ ವಿರುದ್ಧ ಫೈಟ್ ಮಾಡಿ ಕ್ರಾಲಲ್ಲಿ ನೂಕದ ಅಂತಂದರೆ, ಸೊ ಅದು ನಾವು ಪದಗಳಲ್ಲಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ನಾವು ಎಲ್ಲ ಆನೆಗಳು ನಮ್ಮವೇ, ಎಲ್ಲ ಆನೆಗಳು ಬಲಿಷ್ಠವಾಗಿರ್ತಕ್ಕಂಥದ್ದೇ. ಆದರೆ ಸೊ ಒಂದು ಪರ್ಫಾರ್ಮೆನ್ಸ್ ಅಂತ ಬಂದಾಗ ಅವುಗಳ ಬಗ್ಗೆ ನಾವು ಮಾತಾಡಲೇಬೇಕಾಗ್ತದೆ. ಸೊ ಆಗ ನನಗೆ ನಮ್ಮ ekalavya ಒಂದು ಧೈರ್ಯ, ಅವನ ಕೆಪಾಸಿಟಿ ಏನು ಅಂತ ನಾವು ಅರ್ಥ ಆಯಿತು. ಸ್ನೇಹಿತರೆ, ಇದನ್ನು ಬಿಟ್ಟು ekalavya ತುಂಬ ವೇಗವಾಗಿ ನಡೀತಕ್ಕಂಥ ಒಂದು ಸಾಮರ್ಥ್ಯ ಇದೆ. ಆ್ಯಂಡ್ ನಾವು ನಡಿಬೇಕಾದ್ರೆ ತುಂಬ ತಲೆ ಎತ್ತಿ ನಡೀತಾನೆ. ತುಂಬ ಡಿಫ್ರೆಂಟ್ ಆಗಿರ್ತಕ್ಕಂಥ ಆನೆ ಇವನು. ಅಂದರೆ ಎಲ್ಲ ಆನೆಗಳಿಗೆ ನೋಡಿಕೊಂಡ್ರೆ ಇವನು ತುಂಬ ಡಿಫ್ರೆಂಟ್ ಆಗಿರ್ತಕ್ಕಂಥ ಆನೆ. ಆ್ಯಂಡ್ ಫೈನಲ್ ಆಗಿ ನಾನು ಆ ದೇವರಲ್ಲಿ ಒಂದೇ ಬೇಡ್ಕೊಳ್ಳೋದು, ಸೊ ನಮ್ಮ ekalavya, ಸೊ ಅವ್ನು 100 ವರ್ಷ ಚೆನ್ನಾಗಿರಲಿ, ಅವನಿಗೆ ಯಾವುದೇ ಕಷ್ಟ ಬರದೇ ಇರಲಿ ಅಂತ ಆಶಿಸುತ್ತಾ, ಆ ದೇವರು ಅವನಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಸೊ ನಾನು ಈ ಒಂದು ಏಕಲವ್ಯನ ಬಗ್ಗೆ ಈ ಒಂದು ವಿಡಿಯೋ, ಸೊ ನಿಮಗೆ ಏನನ್ಸು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.